Lakshmi baramma ನಟಿ Rashmi ಪ್ರಭಾಕರ್ ಅವರು ಇದೀಗ ತುಂಬ ಗರ್ಭಿಣಿಯಾಗಿದ್ದು ನೋಡ್ತಾ ಇರ್ಬೋದು. ಅದ್ಭುತವಾದಂಥ ಸೀಮಂತ ಕಾರ್ಯಕ್ರಮವನ್ನು ಕೂಡ ಮನೆಯಲ್ಲಿ ಸಿಂಪಲ್ ಆಗಿ ಮಾಡಿದ್ದಾರೆ. ಬಹಳಷ್ಟು ಖುಷಿ ಖುಷಿಯಾಗಿದ್ದಾರೆ Rashmi ಅವರು. ಲಕ್ಷ್ಮಿ ಬಾರಮ್ಮ ಮೂಲಕ ಮನೆ ಮಾತಾದಂಥ Rashmi ಅವರು ಬೇರೆ ಬೇರೆ ಧಾರಾವಾಹಿಗಳ ಮೂಲಕವೂ ಕೂಡ ಸೆನ್ಸೇಷನ್ ಆಗಿದ್ದಾರೆ, ಮನೆ ಮಾತಾಗಿದ್ದಾರೆ. ತುಂಬ ಅತ್ಯುತ್ತಮವಾದಂಥ ಜೋಡಿ ಅಂತಲೇ ಹೇಳ್ಬೋದು. ಎಲ್ರಿಗೂ ಕೂಡ ಈ ಒಂದು ನಟಿ ಗೊತ್ತೇ ಇರುತ್ತೆ. ಬೇರೆ ಬೇರೆ ಭಾಷೆಯಲ್ಲೂ ಕೂಡ ನಟಿಸಿ ಫೇಮಸ್ ಆದಂಥವರು Rashmi ಪ್ರಭಾಕರ್. ಬಹಳಷ್ಟು ಜನತೆ ಇವರನ್ನ ನೋಡಿ ಖುಷಿ ಪಡ್ತಾರೆ ಮತ್ತೆ ಶುಭಾಶಯಗಳನ್ನು ಕೂಡ ತಿಳಿಸ್ತಾ ಇದ್ದಾರೆ. ಆ ರೀತಿ ಅದ್ಭುತವಾದಂತಹ ನಟಿ ಅಂತಾನೆ ಹೇಳ್ಬೋದು. ಸೊ ನಿಮಗೂ ಕೂಡ ಇಷ್ಟನ ಈ ಒಂದು ನಟಿ? ನೀವು ಕೂಡ ನೋಡ್ತಾ ಇರ್ಬೋದು, ತುಂಬಾನೇ ಕ್ಯೂಟ್ ಆಗಿ ಕಾಣಿಸ್ತಾ ಇದ್ದಾರೆ. ಒಂದು ಸಂಭ್ರಮಾಚರಣೆಯಲ್ಲೂ ಕೂಡ ಭಾಗಿಯಾಗಿದೆ Rashmi ಪ್ರಭಾಕರ್ ಅವರು. ಸೊ ಇದಕ್ಕೆ ನಟನೆಯಿಂದ ಕಂಪ್ಲೀಟ್ ಆಗಿ ಬ್ರೇಕ್ ಅನ್ನು ತೆಗೆದುಕೊಂಡಿದ್ದಾರೆ. ಇವರ ಪತಿ ಹೆಸರು ನಿಖಿಲ್ ಭಾರದ್ವಾಜ್ ಅಂತ. ತುಂಬಾ ಅದ್ಭುತವಾದಂತಹ ಜೋಡಿ. ಸದ್ಯಕ್ಕೆ ಇವರು ಯಾವುದೇ ಒಂದು ಧಾರಾವಾಹಿಯಲ್ಲೂ ಕೂಡ ನಡೆಸ್ತಾ ಇಲ್ಲ. ಕೆಲವೊಂದು ಜಾಹೀರಾತುಗಳಲ್ಲೂ ಸಹ ಕಾಣಿಸ್ಕೋತಾ ಇರ್ತಾರೆ. ಕಿರುತೆರೆಯಲ್ಲಿ ಸಿಕ್ಕಾಪಟ್ಟೆ ಸೌಂಡ್ ಮಾಡಿದಂಥ ನಟಿ, ಲಕ್ಷ್ಮೀ ಬಾರಮ್ಮ ಮೂಲಕ ಮನೆ ಮಾತಾದಂಥ ನಟಿ ಈಗ ಸದ್ಯಕ್ಕೆ ತಾಯಿಯಾಗೋಕ್ಕೆ ರೆಡಿಯಾಗಿದ್ದಾರೆ. ತಾಯ್ತನವನ್ನು ಎಂಜಾಯ್ ಮಾಡೋಕ್ಕೆ ಕಾತುರದಿಂದ ವೆಯ್ಟ್ ಮಾಡ್ತಾ ಇದ್ದಾರೆ. Rashmi ಪ್ರಭಾಕರ್ ಅವರ ಕೆಲವೊಂದು ಅಪರೂಪದ ಕ್ಷಣಗಳನ್ನ ನೀವಿಲ್ಲಿ ನೋಡ್ತಾ ಇರ್ಬೋದು.